ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಸ್ವಾಮೀಜಿಗಳ ಮಠ ಸ್ಥಾಪನೆ ಆದಾಗ ಮಾಡಿದಂಥ ಒಂದು ದೊಡ್ಡ ಸಮಾವೇಶ ಹೊರತುಪಡಿಸಿದ್ರೆ ಎ ಕೃಷ್ಣಪ್ಪನವರು ನಮ್ಮನ್ನ ಅಗಲಿ ಹೋದ್ಮೇಲೆ ದೊಡ್ಡ ಮಟ್ಟದಲ್ಲಿ ನಾವು ಎಲ್ಲೂ ಸಮಾವೇಶ ಮಾಡಲಿಲ್ಲ. ಹಾಗಾಗಿ ಏನ್ ಬೆಳಗಾಂ ಭಾಗದಲ್ಲೇ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಅಲ್ಲಿ ವಿಠಲ್ ಕೋತ್ ಅನ್ನೋರು ಮಠಕ್ಕೆ 10 ಗುಂಟೆ ಜಾಗ ಕೊಟ್ಟಿದ್ದಾರೆ. ಹಾಗಾಗಿ ಮಠದ ವಾರ್ಷಿಕೋತ್ಸವ ಫೆಬ್ರವರಿ 10ನೇ ತಾರೀಕು ಅಲ್ಲಿ ಮಾಡಬೇಕು ಅಂತೇಳಿ ಪ್ರಾರಂಭ ಆಗಿದ್ದು, ಅದೇ ನಿಟ್ಟಿನಲ್ಲಿ 1924ರಲ್ಲಿ ಪ್ರಾರಂಭವಾದಂಥ ಕರ್ನಾಟಕ ರಾಜ್ಯ ಯಾದವ ಸಂಘ ಆಲ್ ಇಂಡಿಯಾ ಯಾದವ ಮಹಾಸಭಾ ಎರಡು ಒಟ್ಟೊಟ್ಟಿಗೆ ಪ್ರಾರಂಭ ಆಗುತ್ತೆ. 100 ವರ್ಷ ಪೂರೈಸಿರೋದ್ರಿಂದ ಶತಮಾನೋತ್ಸವ ಜೊತೆಯಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆ, ನೌಕರರ ಕೈಪಿಡಿ ಬಿಡುಗಡೆ, ಆ ಕಿತ್ತೂರು ಭಾಗದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಹೋರಾಟದ ಜೊತೆಯಲ್ಲೇನೆ ನಮ್ಮ ಸಮಾಜದ ಒಬ್ಬ ಸೇನಾಧಿಪತಿ ಇದ್ದು ಹೋರಾಟದಲ್ಲಿ ಪಾಲ್ಗೊಂಡಿದ್ರಿಂದ ಅಮ್ಟೂರು ಬಾಳಪ್ಪ ಅಂತೇಳಿ, ಅಮ್ಟೂರು ಬಾಳಪ್ಪ ಅವರ ಹೆಸರಲ್ಲಿ ಒಂದು ವೇದಿಕೆಯನ್ನ ಮಾಡಿ ಅವರ ಒಂದು ಕಟೌಟು ಅನಾವರಣ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ರಾಜ್ಯ ಸಂಘದ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾ ಸಂಘದ ಅಧ್ಯಕ್ಷರುಗಳು ಎಲ್ಲ ಸೇರಿ ನಾವು ನಿರ್ಣಯ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ನಮ್ಮ ಸಮಾಜದ ಬಹುದಿನಗಳ ಬೇಡಿಕೆಗಳನ್ನ ಸರ್ಕಾರದ ಮುಂದಿಡೋದಕ್ಕೋಸ್ಕರವಾಗಿ ಈ ಒಂದು ಸಮಾವೇಶವಾಗಿ ಇದು ಮಾರ್ಪಡಲಾಗಿದೆ. ಹಾಗಾಗಿ ಮುಖ್ಯಮಂತ್ರಿಗಳು 2 ದಿನಾಂಕವನ್ನು ಕೊಟ್ಟಿದ್ರು, ಫೆಬ್ರವರಿ 10 ಕೊಟ್ಟಿದ್ರು. ಆದ್ರೆ ಅದು ಮುಂದೂಡಿ ಮಾರ್ಚಲ್ಲಿ ಕೊಟ್ಟರು. ಮಾರ್ಚಲ್ಲಿ ಅವ್ರ ಕಾಲ್ ಗಾಯ ಆಗಿದ್ರಿಂದ ಏಪ್ರಿಲ್ ಅಲ್ಲಿ 20ನೇ ತಾರೀಕು ಅವರು ಕೊಟ್ಟರು. ಅದಕ್ಕೆ ಮೊದಲೇ ನಾವುಗಳು ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗಾಮು ಇವ್ರ ಜೊತೆಯಲ್ಲೆಲ್ಲ ಸರಿಸುಮಾರು 3 ತಿಂಗಳಿಂದ ಸಾಕಷ್ಟು ಬಾರಿ ನಾವೆಲ್ಲ ಮೀಟಿಂಗ್ಗಳು ಮಾಡಿದ್ದೇವೆ.
ಏನ್ ಬೇಡಿಕೆ ಸರ್ಕಾರದ ಮುಂದೆ?
ಬೇಡಿಕೆ ನಾನು ಹೇಳ್ತೇನೆ, ಇದು ಪೂರ್ವಕವಾಗಿ ಇದೆಲ್ಲ ಹೇಳ್ಬಿಟ್ಟಿದ್ದೆ, ನಾನು ಹೇಳ್ತೇನೆ.
ಇಲ್ಲ, ನಿಮ್ಮ ಸಭೆಯಲ್ಲಿ ಆಗಲ್ಲ ನಮಗೆ.
ಅಲ್ಲ, ನಿಮ್ಗೇನು ಹೇಳ್ತೇನೆ ಇದು ಯಾಕೆ ಅಲ್ಲಿ ಅನ್ನೋದು ಹೇಳ್ಬಿಟ್ಟು ಆಮೇಲೆ ಹೇಳ್ತೇನೆ. ಹಾಗಾಗಿ ಇವತ್ತು ನಿರ್ಣಯ ಮಾಡಿ ಎಲ್ಲ ಆಲ್ ಇಂಡಿಯಾ ಯಾದವ ಮಹಾಸಭಾ ಅಂದ್ರೆ ರಾಷ್ಟ್ರದ ಎಲ್ಲ ಜಿಲ್ಲೆಗಳ, ಎಲ್ಲ ರಾಷ್ಟ್ರದ ರಾಜ್ಯಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಬರ್ತಾರೆ. ಜೊತೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂತವರು ಬರ್ತಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಇರ್ತಾರೆ ಈ ಕಾರ್ಯಕ್ರಮದಲ್ಲಿ. ಹಾಗಾಗಿ ಇವತ್ತು ಎ ಕೃಷ್ಣಪ್ಪನವರು ಇದಾದ್ಮೇಲೆ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕಾಗಿಲ್ಲ ಅಂತ ನಾನು ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ಇವತ್ತು ಯಾಕೆ ಅಲ್ಲೇ ಅನ್ನೋದು ಯಾರನ್ನ ಕೇಳಿದ್ರು ಮಧ್ಯ ಕರ್ನಾಟಕದಲ್ಲಿ ಸಹಜವಾಗಿ ಹೇಳೋದು, ಗೊಲ್ಲರು ಎಲ್ಲಿದ್ದಾರೆ ಅಂದ್ರೆ ಮಧ್ಯ ಕರ್ನಾಟಕದಲ್ಲೇ ಇದ್ದಾರೆ, ಇನ್ನೆಲ್ಲೂ ಇಲ್ಲ ಅನ್ನೋ ಮಟ್ಟಕ್ಕೆ ಇತ್ತು. ಬೆಂಗಳೂರಲ್ಲಿ ಸಾಕಷ್ಟು ಕಾರ್ಯಕ್ರಮ ಮಾಡಿದ್ದೇವೆ, chitradurga ದಲ್ಲಿ ಮಠ ಇದೆ, ಕಾರ್ಯಕ್ರಮಗಳು ಮಾಡಿದ್ದೇವೆ. ಅದು ಬಿಟ್ಟು ಕಲ್ಯಾಣ ಕರ್ನಾಟಕದಲ್ಲಿ 3 ವರ್ಷದ ಹಿಂದೆ ಯಾದಗಿರಿ ಭಾಗದಲ್ಲಿ ಒಂದು 15,000 ಜನ ಸೇರಿಸಿ ನಾವು ಜನ್ಮಾಷ್ಟಮಿ ಮಾಡಿ ಆ ಭಾಗದಲ್ಲಿ ನಾವು ಇದ್ದೇವೆ ಅಂತೇಳಿ ಅವ್ರು ತೋರ್ಸ್ಪಡಿಸಿದ್ವಿ. ಆದ್ರೆ ಈ ಭಾಗದಲ್ಲಿ ಏನಾಗಿದೆ ಅಂದ್ರೆ Chitradurga ಬಿಟ್ಟರೆ ಅತಿ ಹೆಚ್ಚಿರುವಂತ ಜಿಲ್ಲೆ ನಮ್ಗೆ ಬೆಳಗಾವಿ. ಹಣಬರ್ ಗೊಲ್ರು ಅಂತ ಹೇಳ್ಬಿಟ್ಟು ಅವ್ರ ಹಣಬರು, ಅಟನಬರು, ಗೊಲ್ರು ಅಂತೇಳಿ, ಮತ್ತೆ ಗೌಳಿ ಸಮಾಜ, ಇದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರೋ ಸರಿಸುಮಾರು 2.5 ಲಕ್ಷ ಸಂಖ್ಯೆಯಲ್ಲಿರುವಂಥ ಸಮಾಜ. ಮರಾಠಿ ಸ್ಪೀಕಿಂಗ್ ಆಗಿರೋದ್ರಿಂದ ಅವ್ರ ಸರ್ಟಿಫಿಕೇಟ್ಸ್ ಅಲ್ಲಿ ಅರ್ಧ ಮರಾಠಿ ಅಂತ ಬರ್ಸ್ಕೊಂಡಿದ್ರು. ನಾವುಗಳು ಅಧ್ಯಕ್ಷರಾದ್ಮೇಲೆ ಸಾಕಷ್ಟು ಬಾರಿ ಅಲ್ಲೆಲ್ಲ ಹೋಗಿ ಹಣಬರನ್ನು ಬರ್ಸ್ಕೊಬೇಕು ಅಂತೇಳಿ ಅವ್ರನ್ನೆಲ್ಲ ಹೇಳಿ ಒಂದು 50% ಬದಲಾಗಿದೆ. ಯಾಕೆ ಅಲ್ಲೇ ಮಾಡ್ತಿದ್ದೀವಿ ಅನ್ನೋ ಉದ್ದೇಶ ಏನಂತ ಹೇಳಿದ್ರೆ, ಅವರೆಲ್ಲ ಕಬ್ಬಿನ ಗದ್ದೆಗಳಲ್ಲಿ ಕೂಲಿ ಮಾಡುವಂತ ರೈತ ಕೂಲಿಗಳು ಸಮಾಜ. ಆ ಭಾಗದಲ್ಲಿ ಜನಸಂಖ್ಯೆ ಇದೆ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗಬೇಕು. ಯಾವುದೇ ಸರ್ಕಾರದಲ್ಲಿ ಹೋಗಿ ನಮ್ಮ ಸಮಾಜ ಎಲ್ಲಿದೆ ಅಂದ್ರೆ ಅವ್ರು ಹೇಳೋದೇ chitradurga tumakuru ಬಿಟ್ರೆ ಎಲ್ಲಿದೆ ಅಂತೇಳಿ. ಇವನ್ Ballariನೂ ನೇರಕ್ಕೆ ನಾನು Ballari ಲಿ ಇಷ್ಟಿದೆ ನಿಖರವಾಗಿ ಯಾರು ಹೇಳಲ್ಲ. ಅವ್ರಿಗೆ ಮನವರಿಕೆ ಆಗ್ಬೇಕು ಸರ್ಕಾರಕ್ಕೆ ಅನ್ನೋ ದೃಷ್ಟಿಯಿಂದ ಮೊದಲ ಆಯ್ಕೆ ನಮ್ದು Ballari ಇದಾಗಿರೋದು ಬೆಳಗಾವಿ. ಅದರಲ್ಲಿ ಚಿಕ್ಕೋಡಿ ಯಾಕೆ ಅಂದ್ರೆ ಚಿಕ್ಕೋಡಿ ಮಧ್ಯಭಾಗ, ಚಿಕ್ಕೋಡಿಯಿಂದ ಎಲ್ಲ ಖಾನಾಪುರ 35,000 ಇದೆ, ಚಿಕ್ಕೋಡಿಯಲ್ಲಿ 15,000 ಇದೆ, ರಾಯಬಾಗದಲ್ಲಿ 15,000 ಇದೆ. ಈಗ ನವರ್ಗ ಒಂದರಲ್ಲೇನೆ ದೇವದಾಸಿಯರು ಬರೋದಿಲ್ಲ. ಅಲ್ಲಿ ಹೋದ್ರೆ ನಮ್ಗೆ ಅಲ್ಲಿ ಒಂದು 8-9 ಸಾವಿರ ಇದೆ. ಈ ತರ ಅದಕ್ಕೋಸ್ಕರವಾಗಿ ಅಲ್ಲಿ ಆಯ್ಕೆ ಮಾಡಿದ್ವಿ. ಈ ತರ ನಾವು 20 ಪಾಯಿಂಟ್ಗಳನ್ನ ಇಟ್ಕೊಂಡು ಪ್ರವರ್ಗ ಒಂದನ್ನ ಮಾಡ್ಕೊಂಡು ಸತತವಾಗಿ 7 ವರ್ಷದಿಂದ ಹೊರಗೆ ಒಂದು 76 ವರ್ಷದ ನಂತರ ಪ್ರವರ್ಗ ಒಂದು ಬಡ್ಜೆಟ್ ಅಲ್ಲಿ ಪ್ರತ್ಯೇಕ ಆಯ್ತು. ಹೌದಾ ಇಲ್ಲ? ನಾವು ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದಕ್ಕೆ ಪ್ರತ್ಯೇಕವಾಗಿ ಇಂಡಸ್ಟ್ರಿಯಲ್ ರಿಸರ್ವೇಶನ್, ಪ್ರತ್ಯೇಕವಾಗಿ ಗುತ್ತಿಗೆ, ಪ್ರತ್ಯೇಕವಾಗಿ ಏನು ಮೆಟೀರಿಯಲ್ ಸಪ್ಲೈ. ಮುಖ್ಯಮಂತ್ರಿಗಳ ಹತ್ರ ಈ ಎಲ್ಲ ಬೇಡಿಕೆಗಳನ್ನ, ಮನೆಗಳಿರ್ಬೋದು, ಹಾಸ್ಟೆಲ್ಸ್ ಇರ್ಬೋದು, ಅಭಿವೃದ್ಧಿ ನಿಗಮ ಇರ್ಬೋದು, ಮತ್ತೆ ಕುಲಶಾಸ್ತ್ರ ಅಧ್ಯಯನ ಆಗಿ ಮತ್ತೆ SC ಮತ್ತೆ STಗೆ ಎಲ್ಲಿ ಭಾಜನರಾಗ್ತಾರೆ. BJP ಒಂದು MLA ಇದ್ದಾರೆ ದೊಡ್ಡಬಳ್ಳಾಪುರ, ಧೀರಜ್ ಮುನಿರಾಜು ಅಂತ ಹೇಳಿ, ನಾಗರಾಜ್
ನಾಗರಾಜ್ ಯಾದವ್ ಅವ್ರೇನಂದ್ರೆ ಬಂದು ನಂಗೆ ಗೊತ್ತಿಲ್ಲ ಸ್ವಲ್ಪ ನಡೆಯೋದಂತ.
ಯಾರು ಏನಿಲ್ಲ, ಇದು ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ಪ್ರಚಾರ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದಾರೆ. ಅದಕ್ಕೆ ನಾನು ನಮ್ದವ್ರು ಹಂಗೆ ಯಾಕ್ರಿ ಅಂದ್ರೆ ಹಾಕಲ್ವಲ್ಲ. ಹಾಗಾಗಿ ಅವರಿಂದ ಇಡೀ ರಾಜ್ಯದಲ್ಲಿ Ballari ಯಲ್ಲಿ ಸಮಾವೇಶ ನಡೀತಾ ಇದೆ ಅಂತ ಗೊತ್ತಾಗಿದೆ. ಅದಕ್ಕೆ ಧನ್ಯವಾದ.
ಪಾರ್ಟಿ.
ನನ್ನ ಮಗಳ ಮದುವೆನೆ ಖುದ್ದಾಗಿ ಹೇಳಲಿಕ್ಕೆ ಇದು ಪ್ರತಿಯೊಬ್ರು ಯಾರ್ಯಾರು ಈಗ ಇಷ್ಟೇ ಇಷ್ಟ ದೃಷ್ಟಿಯಲ್ಲಿ ಬಂದಿದ್ದಾರೆ ಅಲ್ವಾ, ಅಷ್ಟೇ ತಾನೇ ಕ್ಯಾಪ್ಟನ್? ಹಾಗಾಗಿ ಖಂಡಿತ ಆ ಥರದ್ದೇನಿಲ್ಲ.
ನೀವು ಸಮಾವೇಶ ಇಟ್ಕೊಂಡಾಗ ಬೇರೆ ಬೇರೆ ಊರೊಳಗೆ ಇಟ್ಕೊಂಡು ಕೊಡೋ ಅಂಗಡಿಗಳಿಗೆ ಸಣ್ಣ ಯೂನಿಟ್ಗಳು ಬೇರೆ ಕಡೆಯಿಂದ ಬಂದು ಈ ಹೆಂಗ ರೀತಿಯಾಗಿ ಈ ನಿಮ್ಮ ಜನ ಇದಾಗಲ್ಲ.
ಕರ್ನಾಟಕ ರಾಜ್ಯದಲ್ಲಿ ನಾನು ಅಧ್ಯಕ್ಷನಾದ್ಮೇಲೆ ಎಲ್ಲೂ ಊಟನೂ ಮಾಡಿಲ್ಲ. ಯಾಕಂದ್ರೆ hospete ಊಟ ಅನ್ಕೊಂಡ್ವಿ, ಅಲ್ಲೂ ಆಗ್ಲಿಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.